ಒಳ್ಳೆ ಸತಿನ ಬಿಟ್ಟ ಹರಿಯಾಡು ಬಾಡ್ಯ ಯಾರ ಇದ್ದರ ಯಾದಕ್ಕೋ, ನಾಲ್ಕು ಮಂದಿ ಯಾರ ಮುಂದ ಹಾಡು ಯಾರ ಇದ್ದರ ಯಾದಕ್ಕೋ ಗಿಯಗ. ಏ ಒಳ್ಳೆ ಹೆಂಡತಿ ಬಿಟ್ಟ ಹರಿಯಾಡು ಬಾಡ್ಯ ಯಾರ ಇದ್ದರ ಯಾದಕ್ಕೋ. ಚೌಲಾನ ಚೋರ ಇದ್ದರ ಯಾದಕ್ಕೋ, ಅದರ ನೋವ ನೂರ ಇದ್ದರ ಯಾದಕ್ಕೋ, ಅದರ ನೋವ ನೂರ ಇದ್ದರ ಯಾದಕ್ಕೋ. ಏ ಹಾಟ ಕುಡದ ಹಾಲ ಕಟ್ಟ ಹಾಡು ಇಂಥ ಬಾಡ್ಯ ಇದ್ದರ ಯಾದಕ್ಕೋ, ಇದ್ದರ ಯಾದಕ್ಕೋ ಗಿಯಗ ಗಾಗಿಯಗ.
ಜೋಗ್ಯ
ಏ ಹಾಟ ಕುಡದ ಹಾಲ ಕಟ್ಟ ಹಾಡು ಇಂಥ ಬಾಡ್ಯ ಇದ್ದರ ಯಾದಕ್ಕೋ ಗಿಯಗ ಗಾಗಿಯಗ. ಹಾಲರ ಹೋರಿ ಇದ್ದರ ಯಾದಕ್ಕೋ, ಹಾರ ಬಿಟ್ಟ ಹೇಳ ತಿನ್ನಕೋ.
ಇವೆಲ್ಲ ಬೇಕಾಗಿತ್ತ ಬಂದ್ ಮಾಡ.
ಬಂದ್ ಮಾಡ್ರಿಪ್ಪ, ಎಲ್ಲಿ ಗಿರ್ಗಿರಿ ಅಂತ ಇವ್ರ ಹಂಗ.
ಯಾವದ್ ಬಿಡಕ್ ಹಚ್ಚಬೇಕು?
ನೀವು ಇಟ್ಟ ಹೇಳ್ರಲ್ಲ ಬಾಳ ಹಾಕುದ್ರಿಗೆ.
ಏನ್ರಿ?
ಅದ ಹಂಗ ಅನ್ಬೇಡ ಮಾಸ್ತರ.
ಚಸ್ಮಾ ಹೊಡೆದೈತೆ ನೋಡತ್ತಾರ್ರಿ.
ಹಾ,
ಏನ್ ಹೇಳ್ತಾನಪ್ಪ ಕವಿ ಅಂದ್ರ, ತಾಳಗೆಡಿಗೆ ಸೂರ ಇದ್ದರೆ ಅದಕ್ಕೋ, ಕಳ್ಳಗಿಡಿಗೆ ಹಣ ಇದ್ದರೆ ಅದಕ್ಕೋ, ಒಳ್ಳೆ ಸತ್ಯ ಬಿಟ್ಟ ಹರಿಗ್ಯಾಡೋ ಬಾಡ್ಯಾಗ ಯಾರು ಇದ್ದರೆ ಅದಕ್ಕೋ, ಚೌಲಾನ ಚೋರ ಇದ್ದರೆ ಅದಕ್ಕೋ, ಅದ್ರಾಗಿನ್ನು ನೂರ ಇದ್ದರೆ ಅದಕ್ಕೋ,
ಏನ್ ಹೇಳ್ತಾನ್ರಿ? ಹಾ, ನೋಡ ಕತ್ತಿ ಹೆಂಗತ್ತ. ಹಾ, ಅದ್ರಾಗಿನ್ನು ಇದ್ರಾಗ ನೂರ್ ಅಂದ್ರೆ ಏನ್ ಹೇಳಿ ನೋಡೋಣ ಬಂದ್.
ಹಾಟ ಕುಡದ ಹಾಲು ಕಟ್ಟ ಹಾಡು ಇಂತ ಜೋಗ್ಯ ಇದ್ದರೆ ಅದಕ್ಕೋ, ಕೌಟಗಿರಿ ಕೋಡ ಬಾರಿ ಇದ್ದರೆ ಅದಕ್ಕೋ, ಹಾರ್ಲಾರ್ದ ಹೋರಿ ಇದ್ದರೆ ಅದಕ್ಕೋ, ಹಾರುದು ಬಿಟ್ಟ ಹೇಲ ತಿನ್ನಾಕ ಹೋಗು ಹೋರಿ ಸಾವಿರಾರು ಇದ್ದರೆ ಅದಕ್ಕೆ.
ಏನ್? ಹಾ ಹಾ, ಇದ್ರಿ ಅದಕ್ಕೂ
ಬಾಳದವ್ರಿ ಮಾಸ್ತರ.
ಇದು ಬೇಕಾಗಿತ್ತು.
ನಿಮಗೆ ಹೆಂಗ ಕವಿ ಅಂದೇವಾಡಿ ಗವಿಶ ಬರೆದು ಕೊಟ್ಟನ್ಲ, ಅದ ರೀತಿ ನಮ್ಗೆ ರಾಜು ಕಾಶಿನ ಇರ್ಲಿ.
ಹಂಗೆಲ್ಲ ನಮ್ ತಕೋದಾವ ಜಾಗ ನೋಡಿ ಹಾಡ್ಬೇಕ. ಯಾವಾಗ ಹೆಂಗ್ ನಡ್ದೈತಿ ಇಲ್ಲಿ
ಒಂದ್ ನಾಲ್ಕು ದುಡ್ಡು ದ್ರಾಕ್ ಹಾಕವತ್ತ ಹೇಳಿರ್ಕಿರಿ, ಹಂಗ ಹಾಕಂಗಿಲ್ರಿ.
ಇರ್ಲಿ. ಅವ್ ಇಂಥ ಹಾಡಕಟ್ಟ ಕಲಿಸ್ಯಾನ.
ಗಪ್ರಿ ಗಪ್ಪರ ಗಪ್ರಿ,
ಸುಮ್ಕೊಂಡ್ರಿ. ಶ್ರೀಕೃಷ್ಣ ಪರಮಾತ್ಮ ವಿಷಯ ಕೇಳಣ್ಣ.
ಅದೆಲ್ಲ ಬಿಡ್ರಿ ಗುರುಗಳು. ನೀವು ಹಾಡ್ರಿ, ನಾವು ಹಾಡ್ರಿ, ಗಪ್ಪ. ಇದನ್ನ ಯಾವ ಹುಡುಗ ಯಾರು ಹೇಳ್ಕೊಟ್ರಿ ಇದನ್ನ ಹಾಡತ್ ಹೇಳಿ? ನೀ ಹೇಳಿದ್ವಿ, ಯಾರು ಹೇಳ್ರು? ಹಾ, ಮತ್ತೆ ಈಗ ಅದಕ್ಕೆ ನಾವು ಹಾಡತ್ತಿದೀವಿ ಗಪ್ಪಲ. ಮತ್ತ ಸುಮ್ಮ ಕೊಂಡ್ರಿ ನೀ ಟೆನ್ಷನ್ ತಗೋಬೇಡ.
ಸುಮ್ಕೊಂಡು ಮಂದಿ ಟೆನ್ಷನ್ ಮಾಡ್ಕೋಬೇಡ, ನೀ ಟೆನ್ಷನ್ ಮಾಡ್ಬೇಡ ಗಪ್ಪ.
ನೀ ಅವಂಗೂ ಅಟ್ಟ ನನಗೂ ಅಟ್ಟ, ಸುಮ್ಮ ಕೊಂಡ್ರಿ ನೀ.
ಹಾ, ನೀ ಸುಮ್ಮ ಇರ್ತವ.
ನಟ್ ನಡ್ಬಾರ್ಕ ಜೀರೋ.
ಅದಕ್ಕೆ ನೋಡು, ನಾ ಏನ್ ಕೇಳಿ ನಿನಗ, ನೋಡು, ಶ್ರೀಕೃಷ್ಣ ಪರಮಾತ್ಮ ಒಬ್ಬ ಕೊಂದಾನ.
ಬಂದಾನ್ರಲ್ಲೇ.
ಇಂಥವೆಲ್ರಿ ಹೇಳ.
ಹೌದೌದ್ರಲ್ಲೇ.
ಇಂಥವ್ ಹೇಳಿ ಹೆಸರು ಪಡ್ಕೊಂಡು.
ಇದನ್ನ ಹೇಳಂಗಿಲ್ರಿ.
ಇಂಥವ್ ಹೇಳ ಹೋಗಪ್ಪ ಅಂತ ಹೇಳಿ ನಿನಗೆ.
ಬ್ಯಾಡ್ರಿ ಗುರುಗಳ.
ಹಾ.
ಹೋಗೋ ಟೈಮ್ದಾಗ ಹೊಲಸಾಗೋದು ಚಂದ ಅಲ್ಲ.
ಚಲೋ ಅಲ್ಲ, ಯಾಕಂದ್ರ ನೀ ಹೆಂಗ ಆಡಿದ ಹಂಗ ಆಡತ್ತೀನಿ.
ಹಾ. ಬ್ಯಾಡ್ರಿ, ಮತ್ ಸಿಗ್ತಾರಲ್ಲ, ಇನ್ ನಾಳೆ ಇಲ್ಲಿ ನಾಡ್ದ ಸಿಗ್ತಾರ.
ಸಿಗಲ್ ಕರೆ.
ಮತ್ ನೋಡು ನೀವು.
ಕೆಡಬಾರ್ದ.
ಬ್ಯಾಡ.
ಯಾಕಂದ್ರೆ ಹೆಂಗಾಗೈತಿ?
ಹೆಂಗ್ರಿ?
ಈ ಹೆಣ್ಣನ ಇಲ್ಲ.
ಒಟ್ಟ ಹೆಣ್ಣು ಇಲ್ದಾನ ಇವ್ರ.
ನಾನ ತಯಾರು ಮಾಡೇನಿ.
ಈ ಪರಮಾತ್ಮನ ಯಾರು ಹಡ್ದಾರತ್ತ ನಾವು ಕೇಳಿದೀವ್ರಿ.
ಎಲ್ಲ ನಂದ ತಯಾರತಿ. ಹಾ.
ಎಲ್ಲ ನಾನ ಹಡ್ದನತ್ತು ಹೇಳ್ಯಾರ.
ಹೌದು.
ಹೌದ್ರಿ, ನಿಮಗ್ ಕರೆಕ್ಟ್ ಐತ್ರಿ.
ಇವ್ರ ಕಾಕಾಗಳು ಬಂದು ಏನು ಕೇಳ್ರಿ, ಅದರ ಅರು ಐತಿಲ್ಲ ನಿಮಗ?
ಏನ್ರಿ?
ಪರಮಾತ್ಮನ ಯಾರು ಹಡ್ದಾರತ್ತ ಕೇಳ್ರಿ, ನಾವ್ ಏನ್ ಹೇಳಾಕ ಬರುದಿಲ್ಲ.
ಹಾ.
ಸಕ್ರಿ ತಿಂದ ಬಳಕ ರುಚಿ ಹೆಂಗೈತಿ ಅಂತ ಕೇಳ್ರು ಹೇಳಾಕ ಬರುದಿಲ್ಲ.
ಹೌದ್ರಲ್ಲ.
ಆ ಸಕ್ರಿ ಓದಿ ಎಲ್ಲಿ ಹಾಕೋತೀರಿ?
ಎಲ್ರಿ? ಎಲ್ಲಿ ಹಾಕೋತೀರಿ?
ಸಕ್ರಿ ಹಾಕೋಲಿ, ಇವತ್ತು ಬೆಲ್ಲ ಹಾಕೋಲಿ, ಎಲ್ಲಿ ಹಾಕೋತಾರ?
ಬಾಯಾಗ ಹಾಕೋತೀರಿ.
ಮತ್ತ ರುಚಿ ಮತ್ತವ್ರಿಗೆ ಹೇಳ್ತೀರಿ, ಭಾಳ ರುಚಿ ಐತೆ, ಭಾಳ ಸಿಮಿ ಐತೆ ಅಂತ ಹೇಳ್ತೀರಿ.
ಹೌದ್.
ಮತ್ತ ಇವ್ರ ಪರಮಾತ್ಮನ ಇವ್ರ ಅಪ್ಪ ಬರ್ಬೇಕಾದ್ರ ಎಲ್ಲಾರ ಇವ್ರ ಅಪ್ಪಗ ಆಧಾರ ಸೀಮಿ ಪಮಿ ಮತ್ತ ಏನಾರ ಆಸರ ಐತೆ ಇಲ್ಲ?
ಹ. ಹಾ. ಇದ್ರ ಹೌದ್ರಲ್ಲ.
ಅದಕ್ಕ ನೋಡ ಮಾಸ್ತರ್, ಏನಾಗೈತಿಪ್ಪ ಅಂದ್ರ ಇವ್ರ ಪರಮಾತ್ಮ ಬರ್ಬೇಕಾದ್ರ ಏನ ಕಪ್ಪಿಗತೆ ಜಿಗದ ಬಿದ್ದಿಲ್ಲ, ಏನ ಗಟ್ಟದಾಗ ಹುಟ್ಟಿಲ್ಲ, ಏನ ಸಿಂಧಿ ಹೆಡಿಗ್ಯಾಗ ಹುಟ್ಟಿಲ್ಲ.
ಏನ್ ಮಾತಾಡತ್ತ? ಹೌದ್. ಹಾ.
ಇವು ನನ್ನ ತಯಾರು ಮಾಡ್ಯಾನತ್ತ ನಾಲ್ಕು ಮಂದಿಯಾಗ ಹೇಳ್ತಾನ.
ಹೇಳ್ತಾನು.
ನಾ ಇಲ್ಲ ಅನ್ನಂಗಿಲ್ಲ.
ಹಾ.
ನಮ್ಮನ್ನ ತಯಾರು ಮಾಡ್ಯಾನು, ನಮ್ಮ ಸಂರಕ್ಷಣೆ ಮಾಡ್ಯಾನು, ಎಲ್ಲ ಜೋಪಾನ ಮಾಡ್ಯಾನ ಅಂತ ಹೇಳ್ತಾನ.
ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತೆಳಗು ಹೇಳ್ಯಾನ.
ಅದನ್ನು ಹೇಳ್ಯಾನ ಮಾಸ್ತರ.
ಹಾ.
ಹೇಳ್ಯಾನಂದ್ರ ನಿನ್ನ ಪರಮಾತ್ಮ ಏನು ಒಬ್ಬ ಬಂದನ ತಿಟ್ಟ ಕೇಳಾಕೈತೇನಿ.
ಹಾ.
ನಮ್ಮ ನಿನ್ನ ಯಾರು ತಯಾರು ಮಾಡ್ಯಾರು?
ಅವನು ಯಾರು ತಯಾರು ಮಾಡ್ರು? ಹಾ.
ಏನ್ ಮೊದಲು ಯಾರು ಇದ್ರು ಏನ್ ಇಲ್ಲೋ?
ಹೌದು.
ನೀ ಹೆಂಗ ನನ್ನ ತಯಾರು ಮಾಡಿದಿಲ್ಲ ಕೊಳಂಬಿದ್ದ?
ಹಾ.
ನಿನ್ನ ಯಾರು ಒಬ್ರು ತಯಾರು ಮಾಡಿರ್ಬೇಕಲ್ಲ ಆ ಟೈಮ್ದಾಗ.
ಹೌದ್ರಿ.
ಸಿಂಧಿ ಬುಟ್ಟ್ಯಾಗ ಹುಟ್ಟ್ಯಾನ್ರಿ ಅವ, ಯಾರು ತಯಾರು ಮಾಡ್ಲಿಲ್ರಿ ಅವ.
ಮತ್ತ ಹೆಂಗಸರ ಬುದ್ಧಿ ಮೊಳಕಾಲ್ ತೆಳಗತ್ತರ ಹೇಳ್ತೀರಿ.
ನಂದು ಹೇಳ್ತಿ, ನಿನ್ನ ಬುದ್ಧಿ ಎಲ್ಲಿ ತನ ಐತಿ ಮಿತ್ರ ಮಾಡ್ಬೇಕು ಇದನ್ನ.
ಹಾ. ಹೌದಲ್ಲ, ನಿನ್ನ ಬುದ್ಧಿ ಎಲ್ಲಿ ಮಟ್ಟ ಐತಿ ಮೀಟರ್ ಮಾಡ್ಬೇಕಾಗೈತಿ ಈಗ.
ನಿನ್ನ ಮೂರುವರೆ ಮಳೆ ಶರೀರ ಐತಿ. ನಿನ್ನ ಬುದ್ಧಿ ಎಲ್ಲಿ ತನ ಐತಿ ಇದನ್ನ ಬಂದು ಹೇಳಿ ಹೋಗ್ಬೇಕು ಮಸ್ತ್.
ಐತ್ರಲ್ಲ ಮಾಸ್ತರ. ನಿನ್ನ ಬುದ್ಧಿ ಎಲ್ಲಿ ಮಟ್ಟ ಐತಿ ಅಂತ ಬಂದ್ ಹೇಳ್ಬೇಕು ಮಾಸ್ತರ.
ಹೇಳವ್ರ ಅಲ್ಲಿ ಇವ್ರ.
ಹೇಳವ್ರ ಅಲ್ಲಿ ನಮ್ಮನ ಕೇಳವ್ರಿ ಇವ್ರ.
ಹೇಳು ಮಂದಿ ಇದು.
ಇರ್ಲಿ ಮಾಸ್ತರ, ಹೋಗು ಟೈಮ್ದಾಗ ಗುದ್ದಾಡೋದು ಬೇಡ, ನಡಿ.
ಹಾ. ನಡಿ. ಹರಿ ಹರಿ.
ಇನ್ನ ಮುಗ್ದಿಲ್ಲ ಅದ.
ಹರಿಯ ಕಾಂತಿದೆ ಹರದೇಸಿ, ನೀನು ಎಲ್ಲಿ ಹುಟ್ಟೇದೆ ಪರದೇಸಿ, ನೀನು ಎಲ್ಲಿ ಹುಟ್ಟೇದೆ ಪರದೇಸಿ. ಓ ತಾಯಿ ಪದರಾಗ ಹುಟ್ಟಿ ಪರಮಾತ್ಮನ ಬೆಳೆಸಿ ಆಗಬ್ಯಾಡೋ ಪರವಾಸಿಯಾಗಿ ಅಗ.
ಗಾಗೆ ಅಗ
ಹೇ ತಾಯಿ ಪದರಾಗ ಹುಟ್ಟಿ ಪರಮಾತ್ಮನ ಬೆಳೆಸಿ ಆಗಬ್ಯಾಡೋ ಪರವಾಸಿಯಾಗಿ ಅಗ.
ಗಾಗೆ ಅಗ.
ಹೋಗ್ಬೇಕಂತ ನೀನು ಬಂಟನಸಿ, ನಿನ್ನಕ್ಕಿಂತ ಮುಚ್ಚಿ ಅದಳು ಕಾಸಿ, ನಿನ್ನಕ್ಕಿಂತ ಮೊಯ್ಲಿ ಅದಳು ಕಾಸಿ. ಏ ತ್ರಿಭುವನ ಎಲ್ಲ ತಿರುಗುತ್ತ ಬಂದಾಳ ಮುಂದ ಗಾಳಿ ಹಿಡಿಸಿ, ಇವರ ಗಂಡ ಗಾಳ ಹಿಡಿಸಿ. ಆಗಿ
ಗಾಗಿಯ.
ಏ ತ್ರಿಭುವನ ಎಲ್ಲ ತಿರುಗುತ್ತ ಬಂದಾಳ ಮುಂದ ಗಾಳಿ ಹಿಡಿಸಿ. ಆಗಿ
ಗಾಗಿಯ.
ನಾಮ ಪಡ ಚಂದ್ರಗಿರಿ ಅರಸಿ, ನಾಂದವನ ಮಾಡಿ ಬಿಟ್ಟಳಗಾಸಿ, ನಾಂದವನ ಮಾಡಿ ಬಿಟ್ಟಳಗಾಸಿ. ಆ ಏ ನಾಂದ ಚಿಕ್ಕಯ್ಯ ಮೂರು ಸೀಮ್ಯಾಗ ತಾಯಿಗೆ ಕೈ ಜೋಡಿಸಿ,
ಉಮ್ರಾಣಿ ಅಕ್ಕವಾಯಿ ಕೈ
ಜೋಡಿಸಿ. ಆಗಿಯಗ
ಗಾಗಿಯ.
ಏ ನಾಂದ ಚಿಕ್ಕಯ್ಯ ಮೂರು ಸೀಮ್ಯಾಗ ತಾಯಿಗೆ ಕೈ ಜೋಡಿಸಿ, ನಮ್ಮ ಆಯಿಗೆ ಕೈ ಜೋಡಿಸಿ, ನಮ್ಮ ಅವ್ವಗೆ ಕೈ ಜೋಡಿಸಿ. ಆಗಿಯಗ ಗಾಗಿಯ. ಅದರಿಯವರ ಹಣಸಿ ವಿದ್ಯದ ರಾಶಿ, ಅಲ್ಲಿ ಪಾರಾಗಿಲ್ಲ ಹರದೇಸಿ, ಅಲ್ಲಿ ಪಾರಾಗಿಲ್ಲ ಹರದೇಸಿ. ಏ ಗಂಧವಾಸುನ ಚಂದದ ಕವಿಗ ಬಂಗಾರ ಕಾಳ ಸೆಣಸೆ. ಆಗಿಯಗ ಗಾಗಿಯಗ. ಏ ಕಂದವಾಸುನ ಚಂದದ ಕವಿಗಳ
ಜನತೆ. ಹೆಂಗ ಬರ್ತಾರ ನೋಡಿ ಜಾಮೀನ್ ಮೇಲೆ ಬಿಟ್ಟಂಗ.
ಬರ್ಲಿ ಬರ್ಲಿ.
ಬರಾಕೈತ್ಯಾರ್ರಿ.
ಹಾ.
ಅದಕ್ಕ ಹೆಂಗ ಹೇಳ್ಯಾರಿ ಮಾಸ್ತರ?
ಏನ್ ಹೇಳ್ತಾರ ಗುರುಗಳ?
ಹರಿಯಾಗ ಬಿತ್ತಿದಂಗ ಜ್ವಾಳ, ಹರಿಯಾಗ ಬಿತ್ತಿದಂಗ ಜ್ವಾಳ, ಕುರಿಯಾಗ ಹೊಕ್ಕಂಗ ತ್ವಾಳ.
ಹಾ.
ಹಂಗಲ್ರಿ ಅದ.
ಮತ್ ಹೆಂಗ್ರಿ?
ಹರಿಯಾಗ ಬಿತ್ತಿದಂಗ ಜ್ವಾಳ, ಕುರಿಯಾಗ ಹೊಕ್ಕಂಗ ತೋಳ.
ಹೌದ್ರಲ್ಲ? ಕುರಿಯಾಗ ಹೊಕ್ಕಂಗ ತ್ವಾಳ.
ತಾಳ ತಪ್ಪಿದ್ರ ಅಲ್ರಿ ಕರ್ಮೇರಿ ಮೇಳ ಅಂತ ಹೇಳ್ತಾರ.
ಹೌದ್ರಲ್ಲ? ತಾಳ ತೆಪ್ಪಿದ್ರ ಅಲ್ರಿ ಕರಿಮರಿ ಮ್ಯಾಳ ತಿಳ್ತಾರ್ರಿ ಮಾಸ್ತರ.
ಏನ್ ಹೇಳ್ತಾನು?
ಏನ್ ಹೇಳ್ತಾರ್ರಿ?
ತಾಳೆ ಮಾಸ್ತರ ಲೈನ್ ಹೋದ್ರಲ್ಯಾಗ
ಹೌದ್ರಲ್ಲ? ಹೌದ್ರಲ್ಲ, ಹೋಗ್ಯಾವ್ರ ಲೈನ್ ರೀ.
ಮಾನ್ಯ
ನೀವು ಕೇಳಿಲ್ಲ ಅದನ್ನ.
ಹೌದ್ರಲ್ಲ?
ಇಟ್ಕೊಂಡ್ರೆ ರಂಡೆ ತಿಕ್ಕಿ
ಏ ಅವ್ರ ತಾಯಿನ ಅವ್ರು ಹೇಳಿಲ್ರಿ.
ತಾಳ್ ನಾವು ಹೇಳ
ಮಾಸ್ತರ್ ಏನ್ರಿ ಗುರು?
ಹಾ, ತಾಯಿನ ಅವ್ರು ಹೇಳ್ಯಾನ್ರಿ.
ಇಟ್ಕೊಂಡ್ರೆ ರಂಡೆ ಅಂತ ಹೇಳ್ದೆ.
ಹೌದ್ರಲ್ಲ?
ನೀವು ಕೇಳಿರ ಎಲ್ಲರೂ.
ಈಗ ಅದು ಸೋಂಡ್ ಹೋಗಿತ್ತಾಗ
ಇಟ್ಕೊಂಡ್ ರಂಡ ಕರೆಂಟ್ ಗಂಡು ಎಲ್ಲಿದಾನ?
ಏನ್ ಹೆಣ್ಣು
ಕರಿಮಾರ ಇಲ್ಲದಾನ್ರಿ ಲಂಬು.
ಸಿಕ್ಕ ಮಾತಾಡ್ಬೇಡ್ರಿ ಹಂಗ.
ಸಿಕ್ಕ ಮಾತಾಡಬೇಡ್ರಿ.
ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಿ ತಾನ ಯುಗ ಯುಗ ಅಂತ ಭಗವದ್ಗೀತೆ ಹೇಳ್ತೈತಿ.
ಹೌದಲ್ಲ? ಕರೆಂಟ್ ಎಲ್ಲ ತಯಾರಾಗ್ಬೇಕು.
ಕರೆಂಟ್
ಹೌದ್ರಲ್ಲ?
ಎದಕ್ಕೆ ಮಾತಾಡ್ತೀವಿ ಮರ?
ಕರೆಂಟ್ ಎಲ್ಲ ತಯಾರಾಗ್ಬೇಕಂದ್ರೆ ಯಾವಲ್ಲ ಆಗೈತ್ರಿ?
ಜೋಗದಾಗ ಆಗೈತಿ ಬಿಡ್ರಿ.
ಮತ್ತ ಜೂಗಣದ ಏನ್ ಹೆಣ್ಣು ಐತಿ ಏನೋ ಗಂಡ ಐತಿ ಮಾಸ್ತರ?
ಈ ಗುರುಗಳು ಹೇಳ್ತಾರು
ಏನತ್ತನ್ರಿ?
ಸುಟ್ಕೇಸ್ ಇದ್ದಂಗತ್ತ ನಾವು.
ಹೌದ್ರಲ್ಲ? ಸುಟ್ಟಿಗೆ ಸಿದ್ದಂಗತ್ರ ನಾವು ಹೇಳ್ತಾರ್ರಿ.
ಬರೋಬರ ಐತಿ ಕಾಕ, ಅವ್ನು ಸುಟ್ಕೇಸ್ ಅನ್ನೋದು.
ಹೌದ್ರಲ್ಲ? ಯಾಕ್ರಿ?
ಇವನು ಸುಟ್ಕೇಸ್ ಇಲ್ಲ ನಿಮ್ದು.
ಇವಂದ್ ಐತ್ರಲ್ಲ, ಇವಂದು ಎಲ್ಲ ಜೊಡ್ಡ ಅದಾವ್ರಿ
ಇವ್ರ ಅಪ್ಪನ ತಯಾರು ಮಾಡ್ಯಾರ.
ಇವ್ರ.
ಇವನು ನಮ್ಮ ಅವ್ರ ಅಪ್ಪನ ತಯಾರು ಮಾಡ್ಯಾರ.
ಹೌದ್ ಹೌದ್ರಲ್ಲ?
ಚಸ್ಮಾ ಗಿಸ್ಮಾ ಹೊಡೆದ್ರಿ ಬಿಡ್ರಿ.
ಸುಟ್ಕೇಸ್ ಸುಟ್ಕೇಸ್ ಇದು ಸುಟ್ಕೇಸ್ ಹೌದಲ್ಲ?
ಇವ್ರು ಸುಟ್ಟಿಗೆ ಸರ್ಲ್ಯ. ಹಾ,
ಅದಕ್ಕೆ ಹಿಡಿ ಸಾವಳಿ ಮೊಮ್ಮರ್ಸಿ ಅವ್ನ ಮಾತು ಹೇಳ್ತಾನೆ.
ಏನ್ ಹೇಳ್ತಾನ್ರಿ ಮಾಸ್ತರ?
ಹಿಟ್ಟಿನ ನೀರ ಹೆಂಡ ಆದಿತ್ತೇನೋ,
ಹಿಟ್ಟಿನ ನೀರ ಹೆಂಡ ಆದಿತೇನು,
ಜಿಟ್ಟಿ ಕರೆದ್ರ ಖಂಡ ಆದಿತ್ತೇನೋ,
ಹೌದಲ್ಲ ರೀ?
ಜಿಟ್ಟಿ ಕಡದ್ರ ಕಂಡ ಆದಿತೇನು.
ಚಿಪ್ಪಾಡಿ ಸಿಬರ್ ಸುಳ್ಳು ಅಂಗಡಿಯಾಗಿಟ್ರೆ ಮಾರಕ್ ಹೋಗೋ ಬೇಂಡ ಪದ ಸಾಗುದಿಲ್ಲ,
ಹೌದ್ರಲ್ಲ? ಬೆಲ ಬೆಲಚ ಇಟ್ಟಿಟ್ಟ ಇರ್ತಾರಲ್ಲ, ತೇರಿನ ಮೇಲೆ ಹಾರಿಸ್ತಾರಲ್ಲ, ಅವ ಆಗುದಿಲ್ಲ ತಿಳ್ತಾರ್ರಿ.
ಅವ ಆಗುದಿಲ್ಲ ಅಂತ ಹೇಳ್ತಾನ. ಹಾ
ಬಿಡ್ರಿ.
ವಟವಟಿಕಾಯಿ ಚಂಡ ಆದಿತೇನು, ಚಪಟ ಹೋಗಿ ಗುಂಡ ಆದಿತೇನು, ತೊಂಡಿ ಹಣ್ಣು ತಾನ ಬಡಿಗ್ಯಾನ ಕೈಯ ಕೊಟ್ರ ದಿಂಡಿ ಅಂದರ ಮಂಡಿ ಆದಿತ್ತೇನು ಹುಡುಗರೇ.
ಹೌದು. ಹಾ ತಿಂಡಿ ಬಡಿಗೌಡ್ರ ಇಲ್ಲ, ಬಡಿಗೌಡ್ರು ಹೋಗ್ಯಾರ ಅದಾರೋ.
ಹೋಗ್ಯಾರ್ರಿ.
ದಿಂಡಿ ಅವಾಗೂ ಮಂಡಿ ಆಗುದಿಲ್ಲ.
ಆಗಂಗಿಲ್ಲ, ಯಾಕ ಆಗಂಗಿಲ್ರಿ?
ಕೆಬ್ಬಿನ ಬಟ್ಟೆ ಭಾಂಡೆ ಆದಿತ್ತೇನೋ,
ಕೆಬ್ಬಣ ಬುಟ್ಟೆ ಭಾಂಡೆ ಆದಿತೇನು,
ಗೆಣಸಿನಕಾಯಿ ಗುಂಡ ಆದಿತ್ತೇನೋ,
ಗೆಣಸಿನಕಾಯಿ ಗುಂಡ ಆದಿತೇನು,
ಈ ನಾಲ್ಕು ಮಂದಿ ಗಣಗಣಸರು ಕೂಡಿ ಗೆಣಸು ಬಡ್ಕೊಂಡ್ರೆ ಒಳಗೆ ಪಿಂಡ ಆದಿತ್ತನ.
ಡಪ್ಪಿಗೆ ಹೋಗೋ ತಲೆಗೆ ನೀವು
ಸುಟ್ಕೇಸ್ ಎಲ್ಲ ಒಂದಲ್ಲ.
ಆ ಮಾಸ್ತರ್ ಚಸ್ಮಾ ಗಿಸ್ಮಾ ಹೊಡೆದ್ರಿ ಬಿಡ್ರಿ.
ಸುಟ್ಕೇಸ್ ಸುಟ್ಕೇಸ್ ರೀ. ಆ ಅವ್ರು ಏನಾದ್ರು ಕೇಳಿಲ್ಲ ನೀವು?
ಚಸ್ಮಾ ತಿಳಿಯೈತ್ರಿ.
ಅವ್ರು ಏನಾದ್ರು ಕೇಳಿಲ್ಲ? ಎಲ್ಲಿ ಬಂದನ ಇಟ್ಟಿಲ್ಲ, ಇಟ್ಟಿಲ್ಲ ಅವ್ರು.
ಇಲ್ಲ ಅನ್ಬೇಡ.
ಅವರ ಮಾತಾಡ್ರಿ, ಹಣಬೇಡ ಅನ್ನಕ್ಕಿದ್ರು ಅವ್ರು.
ಅವ್ರ ಅಂದಾರ್ರಿ, ಇಟ್ಕೊಂಡ್ರ ರಾಂಡಿ ಅಂದಿಲ್ಲ ಹಂಗ ದೇವ್ರ ಮುಟ್ಟಿ ಹಾನಿ ಮಾಡಣ್ಣ ಅವ್ರಿಗೆ.
ಅವ್ರ ಅಂದಾರ ಅನ್ಬೇಕು. ಕಾಕ ನೀವು ಸಿಟ್ಟು ಮಾಡಬೇಡ, ನಿಮ್ ಕಾಲು ಬೀಳ್ತಾನ. ಇದು ಸ್ಟೇಜ್, ಇಲ್ಲಿ ಗುರು ಹತ್ತಂಗಿಲ್ಲ, ತಪ್ಪು ತಗೋಬೇಡ ನೀವು.
ಯೂಟ್ಯೂಬ್ ಚಾನಲ್ ಹಾಕಿರ್ತೈತಿ.
ಇಲ್ಲಿ ಗುರು ಹತ್ತಂಗಿಲ್ಲ. ಬರ್ರಿ ಕಾಕ ಹೇಳ್ರಿ, ನೀವು ಸಿಟ್ಟು ಬಡ್ಕೊಳ್ರಿ, ಕಾಲು ಬೀಳ್ತಾನ.
ಕಲಾವಂತರಲ್ಲಿ, ಸಭಿಕರಲ್ಲಿ, ಗ್ರಾಮಸ್ಥರಲ್ಲಿ ವಿನಂತಿ,
ಪರಿಬೇದ ಪರಿಬೇದ ಯಾಕೆ ಮಾಡ್ತೀರಿ? ಎರಡು ಒಂದದಾವಿಲ್ಲಿ.
ಕಲಾ ಕೊಲೆಯಾಗಿಬಾರದು, ಕಲಾ ಬೆಳಿಬೇಕು.
ಹಾ ಮತ್ತೆ
ಕಲಾದಲ್ಲಿ ಕ್ರೋಧ ಉತ್ಪನ್ನ ಆಗಿರಬಾರ್ದು, ಸಮಾಧಾನ ಉತ್ಪನ್ನ ಆಗಿರ್ಬೇಕು. ಅದಕ್ಕೆ ಕಲದಲ್ಲಿ ಜ್ಞಾನ ಉತ್ಪನ್ನ ಆಗಿರ್ಬೇಕು. ಅದಕ್ಕೆ ಇದೇ ಊರಿನಲ್ಲಿ ಏನೋ ಒಂದು ಅಕಸ್ಮಾತ್ ಒಂದಂಥದ್ದು ಮಾತು ಮಾತಾಡಿ ಕಲಾ ಕೊಲೆ ಆಗಿರ್ಬಾರ್ದು. ಯಾಕಂದ್ರೆ ನೀವು ಎರಡು ಕಲಾವಂತರು ಯೂಟ್ಯೂಬ್ ಚಾನೆಲ್ ಬಿಲ್ಡಗತ್ತೀರಿ.
ಹೌದ್ರಿ,
ಅದಕ್ಕೆ ಕಲಾವಂತರಲ್ಲಿ ನಂದೊಂದು ಅಭಿಮಾನದ. ಯಾಕಂದ್ರ ಇದು ಯೂಟ್ಯೂಬ್ ಚಾನೆಲ್ ಅಂದ್ರೆ ಆಲ್ ಓವರ್ ಇಂಡಿಯಾ ಹೋಗ್ತದ.
ಹೌದ್.
ಅದಕ್ಕೆ ನಾವು ಮಾತಾಡೋದು ಅಲ್ಪ ದೋಷಗಳನ್ನ ಯೂಟ್ಯೂಬ್ ಚಾನೆಲ್ಗೆ ಹೋಗಬಾರ್ದು.
ಹೌದು.
ಅದಕ್ಕೆ ದಯವಿಟ್ಟು ಕಲಾವಂತರಲ್ಲಿ ವಿನಂತಿ ಅದ, ತಾವು ಸಮಭಾವದಿಂದ ಈ ಕೊನೆ ಕಾರ್ಯಕ್ರಮ ಮುಗಿಸ್ಬೇಕಂತ ತಮ್ಮಲ್ಲಿ ತಿಳಿಸ್ತಕ್ಕದ್ದು.